ಸಮಸ್ತ ವೀಕ್ಷಕರಿಗೆ karnatakanews ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಕುಮಾರ್. ಇವತ್ತಿನ ನಮ್ಮ ಚರ್ಚಾ ವಿಷಯ ಏನಪ್ಪಾ ಅಂತಂದ್ರೆ, ಮಂಡ್ಯ ಜಿಲ್ಲೆಯ ರಾಜಕಾರಣ ಇತ್ತೀಚೆಗೆ ಏಕೋ ತುಂಬಾ ಸೊರಗಿ ತರ ಕಾಣ್ತಾ ಇದೆ. ಏನಕ್ಕಪ್ಪ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಮಂಡ್ಯದ ರಾಜಕೀಯ ಅಂತಂದ್ರೆ ಅದಕ್ಕೆ ಆದಂತಹ ಛಾಪನ್ನು ಮೂಡಿಸಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಹಿಂದಿನ ಸಂಚಿಕೆಗಳು ಕೂಡ ನಾವು ಹೇಳಿದ್ವಿ, ಮಂಡ್ಯ ಅಭಿವೃದ್ಧಿಯಲ್ಲಿ ಮರೀಚಿಕೆ ಆಗ್ತಾ ಇದೆ, ಯಾವುದೇ ರೀತಿಯ ಹೊಸ ಹೊಸ ಯೋಜನೆಗಳನ್ನ ತರಲಿಕ್ಕೆ ಇವತ್ತಿನ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ ಆಗ್ತಾ ಇದೆ ಅಂತೇಳಿ ಕಳೆದ ನಮ್ಮ ಸಂಚಿಕೆಯಲ್ಲಿ ಕೂಡ ಮಾತಾಡಿದ್ವಿ. ಆ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ನಮ್ಮ ಚರ್ಚಾ ವಿಷಯ ಬಂದು ಮಂಡ್ಯ ಜಿಲ್ಲೆಯ ಸೊರಗುತ್ತಿರುವ ರಾಜಕಾರಣ. ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಪ್ರಭಾವ ಕೊಂಚ ಮಟ್ಟಿಗೆ ಕುಸಿದಿರೋ ತರ ಅನಿಸ್ತಾ ಇದೆ. ಇದಕ್ಕೆ ನಿದರ್ಶನ ಎಂಬಂತೆ ಇತ್ತೀಚಿನ ದಿನಗಳಲ್ಲಿ ನಡೆದ ಹಲವಾರು ಚುನಾವಣೆಗಳಲ್ಲಿ ಅದು ಮುಗ್ಗುರಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯನ್ನು ನಾವು ಪರಿಗಣನೆ ಮಾಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರಗಳನ್ನ ಕಾಂಗ್ರೆಸ್ ಜಯಬೇರಿ ಬಾರಿಸಿತ್ತು. ಹಾಗೆ ಒಂದು ಕ್ಷೇತ್ರದಲ್ಲಿ ಜೆಡಿಎಸ್ ಪ್ರಾಬಲ್ಯವನ್ನು ಮೆರೆದಿತ್ತು. ಅದರಲ್ಲಿ ಶೇಕಡವಾರು ಮತವನ್ನು ನಾವು ಪರಿಗಣನೆ ಮಾಡೋದಾದ್ರೆ, ಜೆಡಿಎಸ್ ಒಟ್ಟು ಮೂವತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಮತಗಳನ್ನ ಒಟ್ಟುಗೂಡಿಸಿದ್ರೆ, ಕಾಂಗ್ರೆಸ್ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ಮತಗಳ ಅಂತರದಿಂದ ಆರು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತು. ಅದೇ ರೀತಿಯಾಗಿ ಬಿಜೆಪಿ ಖಾತೆ ತೆರೆದೇ ಹೋದ್ರು ಕೂಡ ಒಟ್ಟಾರೆ ಹನ್ನೆರಡು ಪರ್ಸೆಂಟ್ ಮತಗಳಿಕೆಯನ್ನ ಮಂಡ್ಯ ಜಿಲ್ಲೆಯ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಡಿದೆ. ಹಾಗೆ ನೋಡ್ತಾ ಬಂದ್ರೆ ಎಲ್ಲೋ ಒಂದು ಕಡೆ ಜೆಡಿಎಸ್ ಪ್ರಭಾವ ಕಮ್ಮಿ ಆಯ್ತೇನೋ ಅನ್ನೋಷ್ಟರಲ್ಲಿ ಕಾರ್ಯಕರ್ತರು ಅದನ್ನ ಸುಳ್ಳು ಮಾಡಿದ್ರು. ಹಿರಿಯ ನಾಯಕರೇ ಹೇಳುವಂತೆ, ಜೆಡಿಎಸ್ ನ ಹಿರಿಯ ನಾಯಕರೇ ಹೇಳುವಂತೆ ಜೆಡಿಎಸ್ ನ ಶಕ್ತಿ ಇರುವುದು ಕಾರ್ಯಕರ್ತರಲ್ಲಿ. ಅದೇ ರೀತಿ ಕಾರ್ಯಕರ್ತರು ಯಾವತ್ತೂ ಕೂಡ ಜೆಡಿಎಸ್ ಅನ್ನ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಉದಾಹರಣೆಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ kumarswamy ಅವರು ಮೂರು ಲಕ್ಷಕ್ಕಿಂತ ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಅದರಲ್ಲಿ ಅವ್ರು ಪಡೆದಂತ ಮತ ಬಂದು ಐವತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್ ಪ್ರತಿಶತ ಮತಗಳನ್ನ ಅವರು ಪಡೆದಾರೆ. ಅವರ ವಿರೋಧಿ ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಅವ್ರಿಗಿಂತ ಅವರಿಗೆ ಪಡೆದಂತ ಸ್ಟಾರ್ ಚಂದ್ರು ಪಡೆದಂತ ಮತಗಳು ಮೂವತ್ತೆಂಟು ಪಾಯಿಂಟ್ ಎಂಟು ಐದು ಆದ್ರೆ, kumarswamy ಅವರು ಒಟ್ಟು ಪಡೆದಂತ ಮತಗಳ ಸಂಖ್ಯೆ ಪರ್ಸೆಂಟೇಜ್ ವಾರು ಹೇಳೋದಾದ್ರೆ kumarswamy ಅವರು ಪಡೆದ ಶೇಕಡವಾರು ಮತ ಗಳಿಕೆ ಏನಪ್ಪಾ ಅಂದ್ರೆ ಐವತ್ತೆಂಟು ಪಾಯಿಂಟ್ ಮೂರು ನಾಲ್ಕು. ಏನಕ್ಕಪ್ಪ ನಾನು ಈ ವಿಚಾರ ಇಲ್ಲಿ ತಗೊಂಡಿದ್ದೀನಿ ಅಂತಂದ್ರೆ, ತಮಗೆಲ್ಲ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜೆಡಿಎಸ್ ಸ್ವಲ್ಪ ಕೊಂಚ ಮಟ್ಟಿಗೆ ಪ್ರಭಾವ ಕಮ್ಮಿ ಆಯ್ತು ಅಂತ ಅನ್ಸಿದ್ರು ಕೂಡ ಅದರ ಮರುಚಾಪನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮರುಸ್ಥಾಪನೆ ಮಾಡ್ತು. ಅಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಹೊಸ ಚೈತನ್ಯವನ್ನು ತಂದುಕೊಡ್ತು. ಅದಾದ ನಂತರ ಏಕೇನೋ ಗೊತ್ತಿಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ನಾಯಕತ್ವವನ್ನು ವಹಿಸ್ಕೊಳ್ಳಿಕ್ಕೆ ಯಾರು ಬರ್ತಾ ಇಲ್ಲ ಜೆಡಿಎಸ್ಗೆ. ಇದಕ್ಕೆ ಹತ್ತಿರದ ನಿದರ್ಶನ ಅಂದಂತೆ ಇತ್ತೀಚೆಗೆ ನಡೆದಂತ ಸಹಕಾರಿ ಕ್ಷೇತ್ರದ ಚುನಾವಣೆ ಅಂದ್ರೆ ಮಂಡ್ಯ ಡಿಸಿಸಿ ಬ್ಯಾಂಕ್, ಮಂಡ್ಯ ಜಿಲ್ಲೆಯ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಅದು ಕೂಡ ಒಂದು. ಮಂಡ್ಯದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಆರಾಮಾಗಿ ಸೋಲಕ್ಕೆ ಬಂತು. ಅಂದ್ರೆ ಹನ್ನೊಂದು ಕ್ಷೇತ್ರಗಳಲ್ಲಿ ಎಂಟು ಕ್ಷೇತ್ರಗಳಿಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಇದ್ರೂ ಕೂಡ ಅಭ್ಯರ್ಥಿಗಳನ್ನ ಹಾಕ್ಲಿಕ್ಕೆ ಸಮರ್ಥ್ಯ ಆಗ್ಲಿಲ್ಲ. ಯಾಕೆ ಈ ತರ ಆಯ್ತು, ಏನಕ್ಕೆ ಅನ್ನೋದ್ರ ವಿಮರ್ಶೆ ಮಾಡಬೇಕಾದಂತಹ ಪರಿಸ್ಥಿತಿ ಇವತ್ತು ಜೆಡಿಎಸ್ ನಾಯಕರಿಗೆ ಮುಂದಿದೆ. ಅದೇ ರೀತಿಯಾಗಿ ಅದನ್ನ ಸರಿ ಮಾಡ್ಲಿಕ್ಕೆ kumarswamy ಅವರು ಕೂಡ ಮಂಡ್ಯ ಜಿಲ್ಲೆಯ ಎಲ್ಲಾ ನಾಯಕರುಗಳನ್ನ ಕರೆಸಿ ಈ ರೀತಿ ಮುಂದಿನ ಚುನಾವಣೆಗಳಲ್ಲಿ ಆಗ್ಬಾರ್ದು ಅಂತೇಳಿ ಕಿವಿ ಮಾತು ಕೂಡ ಹೇಳಿದ್ದಾರೆ ಅಂತ ಗಮನಕ್ಕೆ ಬಂದಿದೆ. ಏನೋ ತಕ್ಕ ಮಟ್ಟಿನ ಹಿನ್ನಡೆಯಾಗಿದೆ. ಆ ಹಿನ್ನಡೆಯನ್ನ ಈಗೂ ಕೂಡ ಸರಿಪಡಿಸ್ಕೊಳ್ಳೋ ಅವಕಾಶ ಜೆಡಿಎಸ್ ನಲ್ಲೂ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಕೂಡ ಅಲ್ಲಿ ಮತವನ್ನ ಗಳಿಸಿ ಒಳ್ಳೆ ಒಳ್ಳೆ ಫಲಿತಾಂಶವನ್ನು ಪಡೆದಿರೋದ್ರಿಂದ ಸಕಾರಾತ್ಮಕವಾಗಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಕೂಡ ಮಾಡ್ತಾ ಬಂದಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ಅಥವಾ ಹೊಸ ಯೋಜನೆಗಳನ್ನ ತಗೊಬಂದು ಮಾಡ್ಬೇಕು ಅನ್ನೋದು ಎಲ್ಲರೂ ಇದ್ರು ಹುಮ್ಮಸ್ಸಿದ್ರು ಕೂಡ ಅದು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅನ್ನೋದು ಇವತ್ತು ಕೂಡ ಮಂಡ್ಯ ಜಿಲ್ಲೆಯ ಎಲ್ಲ ಮತದಾರರಲ್ಲಿ ಮನಸ್ಸಲ್ಲಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮವು ಕಾಂಗ್ರೆಸ್ ಸರ್ಕಾರ ಕೂಡ ಮಾಡಬೇಕು. ಅದನ್ನ ನೋಡ್ತಾ ಇರುವಂತ ವಿರೋಧ ಪಕ್ಷದಲ್ಲಿ ಕೂತಿರ್ತಕ್ಕಂಥ ಜೆಡಿಎಸ್ ಬಿಜೆಪಿ ಕೂಡ ಮೈತ್ರಿ ಮಾಡ್ಕೊಂಡು ತುಂಬಾ ಶಕ್ತಿ ತಂದ್ಕೊಂಡ್ಬಿಟ್ವಿ, ಜೆಡಿಎಸ್ ಬಿಜೆಪಿ ಮೈತ್ರಿ ಆದ್ರೆ ಇಪ್ಪತ್ತೆಂಟಕ್ಕೆ ನಮ್ದೇ ಪಕ್ಷ ನಮ್ದೇ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳಿ ಹೇಳಿದ್ದು ಯಾಕೋ ಈಗ ಸ್ವಲ್ಪ ಕೊಂಚ ಹಿನ್ನಡೆ ಆದಂಗೆ ಕಾಣ್ತದೆ. ಏನಕ್ಕೆ ಒಂದ್ ಸ್ವಲ್ಪ ನಾವು ಯೋಚನೆ ಮಾಡೋಣ, ಏನಕ್ಕಿರ್ಬೋದು? ಒಂದೆರಡು ಆ ವಿವರವಾದ ಅಂಶಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮೊದಲನೇದಾಗಿ ಆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುವಂತಹ ಅಧಿಕಾರ ವಿಕೇಂದ್ರೀಕರಣ. ಈಗ ಆ ಕಾಂಗ್ರೆಸ್ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಅಥವಾ ಬಿಜೆಪಿ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಅವರ ತಳಮಟ್ಟದ ಕಾರ್ಯಕರ್ತರು ಮತ್ತೆ second line first line leader ಇರ್ತಾರೆ, ಥರ್ಡ್ ಲೈನ್ ಸೆಕೆಂಡ್ ಲೈನ್ ಲೀಡರ್ಗಳು ಎಲ್ಲರಿಗೂ ಕೂಡ ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡ್ತಾರೆ. ಉದಾಹರಣೆಗೆ ತಗೊಳ್ಳೋದಾದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಎಂಟು ಬೋರ್ಡ್ಗಳಿಗೆ ಅಧ್ಯಕ್ಷಗಳನ್ನ ನೇಮಕ ಮಾಡಿದ್ದಾರೆ. ಉದಾಹರಣೆಗೆ ಎಂ ಎಸ್ ಆತ್ಮಾನಂದ ಅವರು ಇರ್ಬೋದು, ಪಿ ಎಂ ನರೇಂದ್ರ ಸ್ವಾಮಿ ಅವರು ಇರ್ಬೋದು, ಬಾಬು ಬಂಡಿಸಿದ್ದೇಗೌಡರು ಇರ್ಬೋದು, ವಿಜಯಲಕ್ಷ್ಮಿ ರಘುನಂದನ್ ಇರ್ಬೋದು, ಎಲ್ ಮೂರ್ತಿ ಅವರು ಇರ್ಬೋದು, ಕೃಷ್ಣ ಅವರು ಡಾಕ್ಟರ್ ಕೃಷ್ಣ ಅವರು ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಮಂಡ್ಯದ ಸಂಸ್ಥೆಗಳಾದಂತಹ ಮೂಡ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲವಕ್ಕೂ ಕೂಡ ಅವರ ಕಾರ್ಯಕರ್ತರ ಪಡೆಗಳನ್ನ ಸೆಕೆಂಡ್ ಲೈನ್ ಥರ್ಡ್ ಲೈನ್ ಲೀಡರ್ಗಳನ್ನ ಅಧಿಕಾರ ವಿಕೇಂದ್ರೀಕರಣ ಮಾಡ್ತಾ ಇರೋದ್ರಿಂದ ಅವರ ಕಾರ್ಯಕರ್ತರು ಕೂಡ ನಾವು ಹುಮ್ಮಸ್ಸಿದೆ. ಏನಂತ, ಮುಂದೊಂದಿನ ನಾನು ಮೂಡ ಅಧ್ಯಕ್ಷ ಆಗ್ಬೋದು, ಮುಂದೊಂದಿನ ನಾನು ಮೈಸೂರು ಅಧ್ಯಕ್ಷ ಆಗ್ಬೋದು, ಮುಂದೊಂದಿನ ನಾನು D C bank nominee director ಆಗ್ಬೋದು, ನಾನು ಮುಂದೊಂದಿನ ಮನ್ಮೂಲ್ ಡೈರೆಕ್ಟರ್ ಆಗ್ಬೋದು ಅಂತೇಳಿ ಹುಮ್ಮಸ್ಸಿದೆ. ಏನಕ್ಕೋ ಏನೋ ಗೊತ್ತಿಲ್ಲ, ಈ ವಿಚಾರವನ್ನ ಜೆಡಿಎಸ್ ಮುಖಂಡರು ತುಂಬಾ ಗಂಭೀರವಾಗಿ ಪರಿಗಣನೆ ಮಾಡಬೇಕಾಗಿದೆ. ಯಾಕೆಂದ್ರೆ ಕುಮಾರಣ್ಣ ಎರಡು ಬಾರಿ ಅಧಿಕಾರಕ್ಕೆ ಬಂದಾಗ್ಲೂ ಕೂಡ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಹದಿನೆಂಟು ಎರಡು ಬಾರಿ ಸರ್ಕಾರ ನಡೆಸಿದ್ದಾರೆ. ತುಂಬಾ ಕಮ್ಮಿ ಅವಧಿಯಲ್ಲಿ ಸರ್ಕಾರ ನಡೆಸಿದ್ದಾರೆ. ಅಷ್ಟು ಅವಧಿಯಲ್ಲಿ ಕೂಡ ಮಂಡ್ಯ ಜಿಲ್ಲೆಯ ಸೆಕೆಂಡ್ ಲೈನ್ ಥರ್ಡ್ ಲೈನ್ ಲೀಡರ್ಗಳಿಗೆ ಯಾವ ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕಾಗಿತ್ತು, ಸ್ಥಳೀಯ ಸಂಸ್ಥೆಗಳಿರ್ಬೋದು, ನಗರಸಭೆ ಪುರಸಭೆಗಳಿರ್ಬೋದು, ಅಥವಾ ಸಹಕಾರಿ ಕ್ಷೇತ್ರ D C C bank, P L D bank, Manmul, ಈಗ ಹಲವಾರು ಕ್ಷೇತ್ರಗಳಿದೆ, ಮೂಡಾ ಇದೆ, ಮೈಸೂರು ಇದೆ, ಹಲವಾರು ನಿಗಮ ಮಂಡಳಿಗಳು, ರಾಜ್ಯವ್ಯಾಪಿ ರಾಜ್ಯದ ಕಂಟ್ರೋಲ್ ಇರ್ತಕ್ಕಂಥ ಹಲವಾರು ನಿಗಮ ಮಂಡಳಿಗಳಿದ್ದಾವೆ. ಯಾವುದಕ್ಕೂ ಕೂಡ ಯಾರನ್ನು ನೀವು ಅಧ್ಯಕ್ಷರಾಗಿ ಮಾಡ್ಲಿಲ್ಲ. ಈ ಕಾರಣಕ್ಕೋಸ್ಕರ ಇವತ್ತಿನ ಈ ಹಿನ್ನಡೆಗೆ ಅಲ್ಪ ಕಾರಣ ಇದು ಅಂತ ನಾನಾರು ಕೂಡ ಭಾವಿಸ್ತೇನೆ. ಏನಕ್ಕೆ ಅಂತಂದ್ರೆ ಯಾವ ಮುಖಂಡತ್ವ ನಾವು ಬೆಳೆಸಬೇಕಾಗಿತ್ತೋ ಕಾರ್ಯಕರ್ತರು ಕಾರ್ಯಕರ್ತರಾಗಿ ಉಳಿದ್ರು, ಮುಖಂಡರುಗಳು ಬೆಳೀಲಿಕ್ಕೆ ಯಾವ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಲಿಲ್ಲ. ಈ ಬಗ್ಗೆ kumarswamy ಅವರು ತುಂಬಾ ಒಂದು ಒಳ್ಳೆ ರೀತಿ ಯೋಚನೆ ಮಾಡ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಬಿಜೆಪಿ ಜೆಡಿಎಸ್ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದೀರಿ, ಆಗ್ಬೋದೇನೋ ಗೊತ್ತಿಲ್ಲ. ಆದ್ರೆ ಅಧಿಕಾರ ಬಂದಂತಹ ದಿನಗಳಲ್ಲಿ ಕಾರ್ಯಕರ್ತರನ್ನ ಶಕ್ತಿ ತುಂಬುವಂತ ಕೆಲಸ ಮತ್ತೆ ಅಧಿಕಾರಗಳನ್ನ ಹಸ್ತಾಂತರ ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬಬೇಕು. ಯಾಕೆಂದ್ರೆ ಜೆಡಿಎಸ್ಗೆ ಮಂಡ್ಯ ಜಿಲ್ಲೆ ಯಾವತ್ತೂ ಒಂದು ಪ್ರಬಲವಾದ ಶಕ್ತಿಯಾಗಿ ನಿಂತಿದೆ. ಹಾಸನ ಹೇಗೆ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಮಂಡ್ಯ ಜಿಲ್ಲೆ. ಏಳಕ್ಕೆ ಏಳು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ kumarswamy ಅವರು ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ಏಳಕ್ಕೆ ಏಳು ಕ್ಷೇತ್ರಗಳನ್ನ ಗೆಲ್ಸ್ಕೊಡಂತ ಜಿಲ್ಲೆ. ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಯಾವತ್ತೂ ಕೂಡ ಜೆಡಿಎಸ್ ನ ಕೈ ಬಿಟ್ಟಿಲ್ಲ, ಕೈ ಬಿಡೋದೂ ಇಲ್ಲ. ಹಿಂದೆ ನಡೆದ ಚುನಾವಣೆಗಳಲ್ಲಿ ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇವತ್ತಿನ ದಿನಮಾನಸಗಳಲ್ಲಿ ಅವ್ರು ಕೊಟ್ಟಂತ ಗ್ಯಾರಂಟಿ ಯೋಜನೆಗಳು ಮತ್ತೆ ಅವ್ರ ಹಲವಾರು ಭರವಸೆಗಳನ್ನ ಇಟ್ಕೊಂಡು ಇವತ್ತು ಜನರ ಮುಂದೆ ಬಂದಿದ್ದಾರೆ, ಜನರವ್ರನ್ನ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳನ್ನ ಜಯವನ್ನು ಹೊಂದಿ ಇವತ್ತು ಅವರು ಆಡಳಿತವನ್ನು ಕೊಡ್ತಾ ಇದ್ದಾರೆ. ಆಡಳಿತವನ್ನ ಪರಾಮರ್ಶೆ ಮಾಡೋದು ಬೇಡ ಇವಾಗ. ಏನಕ್ಕೆಂದ್ರೆ ಹಲವಾರು ಯೋಜನೆಗಳು ಗ್ಯಾರಂಟಿ ಯೋಜನೆಗಳಾಗಿದೆ, ಹೊಸ ಹೊಸ ಯೋಜನೆಗಳು ತರ್ತಿದೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಎಷ್ಟು ಪ್ರಮಾಣದಲ್ಲಿ ಆಗಿದೆ? ಈಗ ನಾವು ಸರಿಯಾಗಿ ಆ ಅರ್ಧ ಸಮಯದಲ್ಲಿದ್ದೀವಿ. ಅಂದ್ರೆ ಸಾರ್ವತ್ರಿಕ ಚುನಾವಣೆ ನಡೆದು ಎರಡೂವರೆ ವರ್ಷ ಕಳೆದಿದೆ. ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ನೀವೆಲ್ಲ ಕೇಳಿರ್ತೀರಿ, ಆಲ್ರೆಡಿ ತುಂಬಾ ಚರ್ಚೆಯಲ್ಲಿದೆ, ಪ್ರಚಲಿತದಲ್ಲಿರ್ತಕ್ಕಂಥ ವಿಚಾರ ಇದು. ನವೆಂಬರ್ ಕ್ರಾಂತಿ ಆಗುತ್ತೆ, ಅಲ್ಲಿ ಸೀಟ್ ಬದಲಾವಣೆ ಆಗುತ್ತೆ, ಸಿದ್ದರಾಮಯ್ಯ ಅವ್ರ ಜಾಗಕ್ಕೆ ಡಿ ಕೆ ಶಿವಕುಮಾರ್ನ ಕೂರಿಸ್ತಾರಂತೆ ಮುಖ್ಯಮಂತ್ರಿ ಗಾದಿಗೆ ಅಂತೇಳಿ ಚರ್ಚೆಗಳು ನಡೀತಾ ಇದೆ. ಅದೇನೇ ಇರಲಿ, ಮಂಡ್ಯ ಜಿಲ್ಲೆಯ ವಿಚಾರಕ್ಕೆ ಬರೋದಾದ್ರೆ ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿರ್ತಕ್ಕಂಥ ಅಥವಾ ಬಿಜೆಪಿ ನಾಯಕರು ಹಿಂದೆ ಇದ್ದಂತ ಸರ್ಕಾರಗಳಲ್ಲಿ ಕೊಟ್ಟಿರುವಂತಹ ಅಧಿಕಾರಗಳನ್ನ ಜೆಡಿಎಸ್ ನಲ್ಲಿ ಹಿಂದೆಂದೂ ಕೊಟ್ಟಿಲ್ಲ. ಅದನ್ನ ಈಗ ಸೂಕ್ಷ್ಮವಾಗಿ ಗಮನಿಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಜೆಡಿಎಸ್ ನ ಮುಂದಿದೆ, kumarswamy ಅವರ ಮುಂದಿದೆ, ನಿಖಿಲ್ kumarswamy ಅವರ ಮುಂದಿದೆ. ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ಆರು ತಿಂಗಳ ಈಚೆಗೆ ಸಂಘಟನೆ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎರಡು ಎರಡ್ ಸಾವಿರದ ಇಪ್ಪತ್ತೆಂಟರ ದಿಕ್ಸೂಚಿ ಎಂಬಂತೆ ಯುವಾಧ್ಯಕ್ಷರಾದಂತ ನಿಖಿಲ್ kumarswamy ಅವರು ಕೂಡ ಜನರೊಂದಿಗೆ ಜನತಾದಳ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು ಪ್ರತಿ ಜಿಲ್ಲೆಯ ಪ್ರತಿ ವಿಧಾನಸಭಾ ಕ್ಷೇತ್ರದ ಜನರೊಂದಿಗೆ ಬೆರೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅಲ್ಲಿರುವಂತಹ ಸಮಸ್ಯೆಗಳನ್ನ ಅರಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರೊಟ್ಟಿಗೆ ಕಾರ್ಯಕರ್ತರ ಶಕ್ತಿ ಅಂತ ಹೇಳುವಂತ ಜೆಡಿಎಸ್ ನಾಯಕರು ಕಾರ್ಯಕರ್ತರಿಗೆ ಇನ್ನಷ್ಟು ಹುಮ್ಮಸ್ಸನ್ನು ತುಂಬುವಂತ ಕೆಲಸವನ್ನ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಮತ್ತೊಂದು ಅಂಶ ನಾವಿಲ್ಲಿ ಗಮನಿಸೋದಾದ್ರೆ, ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಆಗ್ಲೇ ಹಲವಾರು ರಾಜಕೀಯ ಪಕ್ಷಗಳು ಅದರ ತಯಾರಿಯನ್ನು ಕೂಡ ಮಾಡಿದೆ. ನಾನೀಗ ಹೇಳಿದಾಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಕರ್ನಾಟಕದ ರಾಜಕೀಯ ಚಿತ್ರಣ ಕೊಂಚ ಮಟ್ಟಿಗೆ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಇಡೀ ರಾಜ್ಯವ್ಯಾಪಿ ಬದಲಾವಣೆ ಆಗಿದೆ, ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಏನಕ್ಕೋ ಗೊತ್ತಿಲ್ಲ, ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಆದ್ಮೇಲೆ ಜೆಡಿಎಸ್ ನಾಯಕರು ಜೆಡಿಎಸ್ ಪಾಡಿಗೆ ಹೋಗ್ತಾ ಇದ್ದಾರೆ, ಬಿಜೆಪಿ ನಾಯಕರು ಬಿಜೆಪಿ ನಾಯಕರ ಕಡೆ ಹೋಗ್ತಾ ಇದ್ದಾರೆ. ಯಾರು ಕೂಡ ಒಮ್ಮತದಿಂದ ಸೇರಿ ಯಾವುದೇ ಪ್ರತಿಭಟನೆಗಳಾಗ್ಲಿ, ಯಾವುದೇ ಹೋರಾಟಗಳಾಗ್ಲಿ ಅಥವಾ ಯಾವುದೇ ಕಾರ್ಯಕ್ರಮಗಳು ಮುಂದೆ ಬರೋ ಚುನಾವಣೆಗಳಲ್ಲಾಗ್ಲಿ ಯಾವ ರೀತಿಯ ಯೋಜನೆಯನ್ನ ಮಾಡಬೇಕು ಅಂತೇಳಿ ಒಂದು ವೇದಿಕೆಯಲ್ಲಿ ಕೂತು ಯಾವತ್ತೂ ಕೂಡ ಸಭೆ ಸಮಾರಂಭಗಳನ್ನ ಮಾಡಿಲ್ಲ. ಇದು ತುಂಬಾ ಹಿನ್ನಡೆ ಆಗ್ತಾ ಇರ್ತಕ್ಕಂಥ ವಿಚಾರ ಒಂದು. ಇದೇ ವಿಚಾರವಾಗಿ ಕಾಂಗ್ರೆಸ್ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಸಹಕಾರಿ ಕ್ಷೇತ್ರ ಚುನಾವಣೆ ಇರಲಿ, ಸ್ಥಳೀಯ ಸಂಸ್ಥೆ ಚುನಾವಣೆ ಇರಲಿ, ಆ ಪ್ರತಿಯೊಂದು ಕ್ಷೇತ್ರದ, ಆ ವಾರ್ಡಿನ, ಆ ಜಿಲ್ಲಾ ಪಂಚಾಯತಿ ಕ್ಷೇತ್ರದ, ಅಲ್ಲಿಯ ಸಹಕಾರಿ ಕ್ಷೇತ್ರದ ಧುರೀಣರನ್ನ, ಹಿರಿಯರನ್ನ, ಆಕಾಂಕ್ಷಿತರನ್ನ ಕೂರಿಸಿ ತಾಲೂಕುವಾರು ಸಭೆಗಳನ್ನ ಮಾಡೋದ್ರ ಮುಖಾಂತರ ಇವತ್ತು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಜಯವನ್ನ ಗಳಿಸಿದ್ದಾರೆ. ಇನಾನಮಸ್ ಹನ್ನೊಂದರಲ್ಲಿ ಒಂಬತ್ತು ಇನಾನಮಸ್ ಇಲ್ಲಾದ್ರೂ ಉಂಟಾ? ಇಷ್ಟೊಂದು ಪ್ರಾಬಲ್ಯ ಇರೋ ಕಾಂಗ್ರೆಸ್ ಜೆಡಿಎಸ್ ಜಿದ್ದಾಜಿದ್ದಿನ ಕ್ಷೇತ್ರವಾಗಿರುವಂತಹ ಮಂಡ್ಯ ಜಿಲ್ಲೆಯಲ್ಲಿ ಅನಾಮತ್ತಾಗಿ ಒಂಬತ್ತು ಕ್ಷೇತ್ರನ ಬಿಟ್ಟಿದ್ದು ಅಂದ್ರೆ ಇದು ನಿಜವಾಗ್ಲೂ ಕೂಡ ಸೋಲನ್ನು ಒಪ್ಕೊಳ್ಬೇಕಾಗುತ್ತದೆ. ಇನ್ ಮುಂದೆ ದಿನಗಳಲ್ಲಿ, ಮುಂಬರುವ ದಿನಗಳಲ್ಲಿ ಈ ಸೋಲನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಬೇಕಾಗುತ್ತೆ. ಅಂದ್ರೆ ಅಲ್ಲಿ ಆಗಿರುವಂತ ತಪ್ಪುಗಳನ್ನ, ಯಾವ ನಾಯಕತ್ವದ ಕೊರತೆ ಉಂಟಾಗಿದೆ, ಆ ನಾಯಕತ್ವದ ಕೊರತೆಯನ್ನು ತುಂಬಲಿಕ್ಕೆ kumarswamy ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಲ್ಲಿಗೆ ಬಂದ ನಂತರ ಯಾವ ಮಂಡ್ಯ ಜಿಲ್ಲೆ ನಾಯಕರು ಕೂಡ ಅವರ ಕ್ಷೇತ್ರ ವ್ಯಾಪ್ತಿ ಬಿಟ್ಟು ಮಂಡ್ಯ ಜಿಲ್ಲೆಗೆ ನಾಯಕತ್ವ ವಹಿಸ್ಕೊಂತಲ್ಲ. ಉದಾಹರಣೆಗೆ ಪುಟ್ಟರಾಜು ಅವರು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತ ಆದ್ರೆ, ಡಿ ಸಿ ತಮ್ಮಣ್ಣ ಅವರು ಮದ್ದೂರು ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ, ಅಂದಾನಿ ಅವರು ಮಳವಳ್ಳಿಗೆ ಸೀಮಿತ ಆಗಿದ್ದಾರೆ, ರವೀಂದ್ರ ಶ್ರೀಕಂಠಯ್ಯನವರು ಶ್ರೀರಂಗಪಟ್ಟಣಕ್ಕೆ ಸೀಮಿತ ಆಗಿದ್ದಾರೆ, ಎಚ್ ಟಿ ಮಂಜು ಅವರು ಕೆಆರ್ಪೇಟೆಗೆ ಸೀಮಿತ ಆಗಿದ್ದಾರೆ, ಸುರೇಶ್ ಗೌಡ್ರು ನಾಗಮಂಗಲಕ್ಕೆ ಸೀಮಿತ ಆಗಿದ್ದಾರೆ. ಹಾಗೆ ಎಲ್ಲರೂ ಕೂಡ ರಾಮಚಂದ್ರ ಅವರು ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ. ಯಾವ ನಾಯಕರು ಕೂಡ ಮಂಡ್ಯ ಜಿಲ್ಲೆಯ ಮುಖಂಡತ್ವವನ್ನು ವಹಿಸ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ ಜೆಡಿಎಸ್ ನಲ್ಲಿ. ಯಾಕೆ ಈ ತರ ಸಮಸ್ಯೆ ಆಗಿದೆ? ಅದನ್ನ ಈಗಾದ್ರೂ ಚರ್ಚೆ ಮಾಡುವಂತ ಒಂದು ಪ್ರಯತ್ನವನ್ನ ಜೆಡಿಎಸ್ ಮುಖಂಡರು ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಜೆಡಿಎಸ್ ಮುಖಂಡರು ಪ್ರಯತ್ನವನ್ನ ಮಾಡ್ತಾರೆ ಅಂತ ಭಾವಿಸ್ತಾ ನಾನು ಮತಗಳಿಕೆಯ ಪ್ರಮಾಣವನ್ನ ಹೇಳ್ತಾ ಇದ್ದೆ. ಕಳೆದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಎರಡು ಸೇರಿ ಪಡೆದಂತ ಒಟ್ಟು ಮತಗಳು ನಲವತ್ನಾಲ್ಕು ಪ್ರತಿಶತ, ಅಂದ್ರೆ ನಲವತ್ನಾಲ್ಕು ಪರ್ಸೆಂಟ್ ಮತಗಳಿಕೆಯನ್ನ ಮಾಡಿದ್ರು. ಆ ಎರಡನ್ನೂ ಕೂಡಿಸಿದ್ರು ಕೂಡ ನಲವತ್ನಾಲ್ಕು ಪರ್ಸೆಂಟ್. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎಚ್ ಡಿ kumarswamy ಅವರು ಪಡೆದಿರ್ತಕ್ಕಂಥ ಮತಗಳಿಕೆ ಐವತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟ್ ಅವರ ಎದುರಾಳಿ ಸ್ಟಾರ್ ಚಂದ್ರು ಅವ್ರಿಗಿಂತ, ಅಂದ್ರೆ ಹದಿನೈದು ಹೆಚ್ಚು ಪರ್ಸೆಂಟ್, ಹದಿನೈದಕ್ಕೂ ಹೆಚ್ಚು ಪರ್ಸೆಂಟ್ ನಮ್ಗೆ ಇಲ್ಲಿ ಏರಿಕೆ ಕಾಣ್ತಾ ಇದೆ. ಅಂದ್ರೆ ಜೆಡಿಎಸ್ ಬಿಜೆಪಿ ಏನ್ ಮತಗಳಿಕೆ ಮಾಡಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ, ಅದೆರಡು ಕೂಡಿದ್ರು ಕೂಡ ನಲವತ್ನಾಲ್ಕು ಪರ್ಸೆಂಟ್, ಅದಲ್ಲದೆ ಮತ್ತದೈದು ಪರ್ಸೆಂಟ್ ಆಡ್ ಆಗಿದೆ. ಅಂದ್ರೆ ಒಲವು ಇನ್ನೂ ಹೆಚ್ಚಿದೆ, ಜನರ ಭಾವನೆಗಳು, ಜನರ ಆಶೋತ್ತರಗಳು ಜೆಡಿಎಸ್ ನ ಪರವಾಗಿ ಇದೆ ಅನ್ನೋದಕ್ಕೆ ಈ ನಿದರ್ಶನ ನಮ್ಗೆ ಎದ್ದು ಕಾಣ್ತದೆ. ಅಂದ್ರೆ ಮತಗಳಿಕೆಯ ಪ್ರಮಾಣ ಇಂಪ್ರೂವ್ ಆಗ್ತಾ ಇದೆ, ಕ್ಷೇತ್ರವಾರು ಪ್ರಮಾಣ ಇಂಪ್ರೂವ್ ಆಗ್ತಾ ಇದೆ, ಆದ್ರೆ ಮಂಡ್ಯ ಜಿಲ್ಲೆಯಲ್ಲಿ ನಾಯಕರಿಗೆ ಕೊರತೆ ಎದ್ದು ಕಾಣ್ತಾ ಇದೆ. ಇದನ್ನ ನಾವು ಗಮನಿಸಬೇಕಾಗಿದೆ. ಮುಂಬರುವ ಚುನಾವಣೆಗಳಲ್ಲಿ ಇದನ್ನ ಸರಿಪಡಿಸ್ಕೊಂತೀವಿ ಅಂತ ಜೆಡಿಎಸ್ ನಾಯಕರು ಕೂಡ ಹೇಳ್ತಾ ಇದ್ದಾರೆ ವೇದಿಕೆಗಳಲ್ಲಿ. ನೋಡೋಣ ಅದು ಎಷ್ಟು ಮಟ್ಟಿಗೆ ಅದು ಕಾರ್ಯರೂಪಕ್ಕೆ ಬರುತ್ತೆ ಅಂತೇಳಿ. ಮತ್ತೊಂದು ವಿಚಾರ ಇಲ್ಲಿ ಗಮನಿಸೋದೇನಪ್ಪ ಅಂದ್ರೆ, ಮಂಡ್ಯ ಜಿಲ್ಲೆಯ ರಾಜಕಾರಣ ಒಂದು ವಿಭಿನ್ನ, ವಿಶಿಷ್ಟ, ಇಡೀ ರಾಜ್ಯದಲ್ಲೇ ಅದರದಾದಂತಹ ಛಾಪನ್ನ ಮೂಡಿಸಿದೆ. ಇತ್ತೀಚೆಗೆ ನಡೆದಂತ ಹಲವಾರು ಘಟನೆಗಳಲ್ಲಿ ನಾನು ಉದಾಹರಣೆ ತಗೊಳ್ಳೋದಾದ್ರೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಆದ ನಂತರ ಯಾಕೋ ಏನೋ ಗೊತ್ತಿಲ್ಲ, ಜೆಡಿಎಸ್ ನಾಯಕರು ಕೇಸರಿ ಶಾಲ ಹಾಕೊಳ್ಳೋದು ಬಂತು. ಜೆಡಿಎಸ್ ಬಿಜೆಪಿ ಮೈತ್ರಿ ಆದ ನಂತರ ಜೆಡಿಎಸ್ಗೆ ಲಾಭ ಆಯ್ತಾ ಅಥವಾ ಬಿಜೆಪಿಗೆ ಲಾಭ ಆಯ್ತಾ ಮಂಡ್ಯ ಜಿಲ್ಲೆಯಲ್ಲಿ ಅನ್ನೋದು ಇನ್ನೂ ಕೂಡ ಯಾರೋ ಅದನ್ನ ವಿಮರ್ಶೆ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಒಟ್ಟಾದ್ಮೇಲೆ ಸಾಮರ್ಥ್ಯ ಕೂಡ ಜಾಸ್ತಿ ಆಗ್ಬೇಕಲ್ಲ. ಈಗ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಒಟ್ಟಾಗಿ ಎದುರಿಸ್ತಿಲ್ಲ, ಅದರ ಅದಾಗಿ ಹಾಗಾಗಿ ಸೋಲಾಯ್ತು ಅಂತ ಹೇಳ್ತಾರೆ. ಈಗ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಒಂದಾಗಿದ್ದಾರೆ, ಮುಂದಿನ ಕೂಡ ಒಂದೇ ಒಂದಾಗಿ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಮಂಡ್ಯ ಜಿಲ್ಲೆಯ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಈ ಮೈತ್ರಿ ವರ್ಕೌಟ್ ಆಗಿದೆ ಅದನ್ನ ನಾವು ಚರ್ಚೆ ಮಾಡಬೇಕಾಗಿದೆ. ಯಾಕೆಂದ್ರೆ ಜೆಡಿಎಸ್ ಬಿಜೆಪಿ ಒಂದಾಗಿರೋದ್ರಿಂದ ಈ ಒಕ್ಕಲಿಗರ ಪ್ರಾಬಲ್ಯ ಇರತಕ್ಕಂಥ ಹಳೆ ಮೈಸೂರು ಪ್ರಾಂತ್ಯದಲ್ಲಿ, ಅದರಲ್ಲೂ ಮಂಡ್ಯ ಜಿಲ್ಲೆನಲ್ಲಿ ಎಷ್ಟರ ಮಟ್ಟಿಗೆ ಜೆಡಿಎಸ್ ವರ್ಕೌಟ್ ಆಯ್ತಾ ಅಥವಾ ಎಷ್ಟರ ಮಟ್ಟಿಗೆ ಬಿಜೆಪಿಗೆ ವರ್ಕೌಟ್ ಆಯ್ತಾ ಅನ್ನೋದನ್ನ ಇದುವರೆಗೆ ಯಾರು ಕೂಡ ಅಂದಾಜು ಮಾಡ್ಲಿಕ್ಕೆ ಆಗಿಲ್ಲ. ಯಾಕೆಂದ್ರೆ ಯಾವುದೇ ಪಕ್ಷದ ಆ ಯಾವುದೇ ಪಕ್ಷದ ಮಾನದಂಡ ಅಥವಾ ಅದರ ಸಾಧನೆ ಅಥವಾ ಅದರ ಯಶಸ್ಸು ಎಲ್ಲಿ ನಾವು ಅಳಿತೀವಪ್ಪ ಅಂದ್ರೆ ಇಡೀ ರಾಜಕೀಯ ವ್ಯವಸ್ಥೆಯಲ್ಲಿ ಅಥವಾ ಜಿಲ್ಲೆನಲ್ಲಿ ಇರ್ತಕ್ಕಂಥ ಅವರ ಗೆದ್ದಿರ್ತಕ್ಕಂಥ ಒಟ್ಟು ಅಭ್ಯರ್ಥಿಗಳು. ಉದಾಹರಣೆಗೆ ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಸಹಕಾರ ಕ್ಷೇತ್ರಗಳಿರ್ಬೋದು, ನಗರಸಭೆ ಪುರಸಭೆಗಳಿರ್ಬೋದು. ಓಕೆ, ಇವೆಲ್ಲವನ್ನು ಪರಿಗಣನೆ ಮಾಡಿದಾಗ ಅದರ ಒಟ್ಟಾರೆ ಅಂಶಗಳನ್ನ ಗಮನಿಸಿದಾಗ ನಮ್ಗೆ ಗೊತ್ತಾಗುತ್ತೆ ಆ ಒಂದು ಪಕ್ಷ ಎಷ್ಟು ಪ್ರಾಬಲ್ಯವಾಗಿದೆ ಅಂತ. ಜೆಡಿಎಸ್ ಬಿಜೆಪಿ ಮೈತ್ರಿ ಆದ್ರೂ ಕೂಡ ಯಾವುದೇ ಚುನಾವಣೆಗಳಲ್ಲಿ ಮುಂಚೂಣಿಗೆ ಬಂದಿದ್ದು ಕಾಣಲೇ ಇಲ್ಲ. kumarswamy ಅವರ ಚುನಾವಣೆ ಬಿಟ್ರೆ ಅದಾದ ನಂತರ ಬಂದಂತ ಯಾವುದೇ ಚುನಾವಣೆಗಳಲ್ಲಿ ಕೂಡ ಜೆಡಿಎಸ್ ಬಿಜೆಪಿ ಮೈತ್ರಿ ವರ್ಕೌಟ್ ಆಗಿಲ್ವೇನೋ ಅಂತ ಭಾವಿಸ್ತಾ ಇದೀವಿ. ಯಾಕೆಂದ್ರೆ ಒಕ್ಕಲಿಗರ ಪ್ರಾಬಲ್ಯ ಇರತಕ್ಕಂಥ ಮಂಡ್ಯ ಜಿಲ್ಲೆನಲ್ಲಿ ಯಾಕೆ ಈ ತರ ಆಗ್ತಾ ಇದೆ? ಕಾಂಗ್ರೆಸ್ಗೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಓಟು ಓಟಿನ ಪ್ರಮಾಣ ಜಾಸ್ತಿ ಸಿಕ್ಕಿದೆ, ಜೆಡಿಎಸ್ ಬಿಜೆಪಿಗೆ ಸ್ವಲ್ಪ ಪ್ರಮಾಣದ ಹಿನ್ನಡೆ ಆಗಿತ್ತು. ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಮುಖಂಡರು ಕಾರ್ಯೋನ್ಮುಖರಾಗ್ಲಿಕ್ಕೆ ಯಾವ ರೀತಿಯ ಕಾರ್ಯತಂತ್ರಗಳನ್ನ ರೂಪಿಸ್ತಾರೆ ಅದನ್ನ ಮುಂದಾದ್ರೂ ನಾವು ನೋಡ್ಬೇಕಾಗಿದೆ. ವೀಕ್ಷಕರೇ, ನಾನೀಗ ಮತಗಳಿಕೆಯ ಪ್ರಮಾಣ ಮತ್ತೆ ಕಂಪ್ಯಾರಿಸನ್ ಹೇಳಿದೆ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಚುನಾವಣೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ. ಹಾಗೆ ನೋಡೋದಾದ್ರೆ ಇನ್ನು ಹತ್ರದಲ್ಲೇ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಅಂದ್ರೆ ನಗರಸಭೆ, ಪುರಸಭೆ ಇಲ್ಲಿಯ ಚುನಾವಣೆಗಳು ತುಂಬಾ ಹತ್ರದಲ್ಲೇ ಇದೆ. ಇನ್ನಾದ್ರೂ ಕೂಡ ಯಾವ ರೀತಿಯ ಸಂಘಟನೆಯನ್ನು ಮಾಡಬೇಕು, ಸಂಘಟನೆಯಲ್ಲಿ ತುಂಬಾ ಚತುರರಿದ್ದಾರೆ. ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಮೂರು ಪಕ್ಷಗಳು ಕೂಡ ಒಳ್ಳೊಳ್ಳೆ ಸ್ಟ್ರಾಟಜಿಗಳು ಇಟ್ಕೊಂಡೆ ಚುನಾವಣೆ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಸ್ಟ್ರಾಟಜಿಗಳು ಇಟ್ಕೊಂಡೆ ಚುನಾವಣೆಗೆ ಬರ್ತಾ ಇದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯ ಯುವ ಮತದಾರರ ಮನಸ್ಸು ಯಾವ ಕಡೆಗಿದೆ, ಅವರ ಒಲವು ಯಾವ ಕಡೆಗಿದೆ, ಅವರ ಆಶೋತ್ತರಗಳೇನು, ಅವರ ಬಯಕೆಗಳೇನು? ಇವತ್ತಿನ ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ನಿಮ್ಗೆಲ್ಲ ಗೊತ್ತು, ನಮ್ಮ ಮಂಡ್ಯ ಭಾಷೆಯಲ್ಲಿ ಹೇಳ್ತಾರೆ, ಜಗಲಿಕಟ್ಟೆ ಮೇಲೆ ಕೂತಿರೋ ತುಂಡೆಗಳು ಕೂಡ ಇವತ್ತು ರಾಜಕೀಯ ಮಾತಾಡ್ತಾರೆ. ಆ ತರ ಮಂಡ್ಯದಲ್ಲಿ ರಾಜಕೀಯವನ್ನೇ ಆಪೋಷಣೆಗೊಳಿಸ್ಕೊಂಡಿರ್ತಕ್ಕಂಥ ಜಿಲ್ಲೆನಲ್ಲಿ ತುಪ್ಪ ಒಬ್ಬ ಸಣ್ಣ ಹುಡುಗನಂದ ಹಿಡಿದು ಹಣ್ಣಣ್ಣು ಮುದುಕನವರೆಗೂ ಕೂಡ ಇವತ್ತು ರಾಜಕೀಯ ವಿದ್ಯಮಾನಗಳ ಬಗ್ಗೆ, ಮಂಡ್ಯ ಜಿಲ್ಲೆಯ ರಾಜಕೀಯದ ಬಗ್ಗೆ ಇಂಚಿಂಚು ಗೊತ್ತಿದೆ. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ರಾಜಕಾರಣ ಮಾಡೋದು ಅಷ್ಟು ಸುಲಭ ಏನಲ್ಲ. ಪ್ರತಿಯೊಬ್ಬರ ನಾಡಿ ಮಿಡಿತವನ್ನು ಅರ್ತಿರ್ಬೇಕು, ಅಲ್ಲಿ ಆಶೋತ್ತರಗಳು ತಿಳ್ಕೊಂಡಿರ್ಬೇಕು, ರೈತರ ಕೆಲಸಗಳು ಏನಾಗ್ಬೇಕು, ರೈತರಿಗೆ ಹೊಸ ಹೊಸ ಯೋಜನೆಗಳೇನ್ ಕೊಡಬೇಕು, ಈ ರೀತಿಯಾದಂತಹ ಯೋಜನೆಗಳು ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಮಂಡ್ಯ ಜಿಲ್ಲೆಯ ಯುವ ಮತದಾರರನ್ನ ಅಥವಾ ರೈತರನ್ನ ಗೆಲ್ಲಿಕ್ಕೆ ಸಾಧ್ಯ ಇದೆ, ಮನಸ್ಸನ್ನ ಗೆಲ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಹಾಗಾಗಿ ನಾವು ಇವತ್ತಿನ ಚರ್ಚೆಯ ವಿಚಾರ ಏನಪ್ಪಾ ಅಂದ್ರೆ ಇಷ್ಟೇ. ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ಏಕೋ ಏನೋ ಗೊತ್ತಿಲ್ಲ, ಈ ರೀತಿಯ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ. ಈ ಗೊಂದಲಮಯ ವಾತಾವರಣಕ್ಕೆ ಒಂದು ರೀತಿಯ ತೆರೆಯನ್ನು ಎಳೆಯಬೇಕಂತ ಸನ್ನಿವೇಶ ಈಗ ನಮ್ಮ ಮುಂದೆ ಇದೆ. ಒಂದು ರಾಜ್ಯ ರಾಜಕಾರಣಕ್ಕೆ ಹೋಲಿಸೋದಾದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಆ ಮಂಡ್ಯ ಜಿಲ್ಲೆಯ ಪಾತ್ರ ತುಂಬಾ ದೊಡ್ಡದಿದೆ. ಹಲವಾರು ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಮಂಡ್ಯ ಜಿಲ್ಲೆಯಿಂದ ಪ್ರತಿನಿಧಿಸಿ ಮಂಡ್ಯ ಜಿಲ್ಲೆಯನ್ನು ಪ್ರತಿನಿಧಿಸಿ ರಾಜ್ಯದಲ್ಲಿ ಹಲವಾರು ಹೊಸ ಹೊಸ ಕಾಮಗಾರಿಗಳನ್ನ, ಹೊಸ ಹೊಸ ಯೋಜನೆಗಳನ್ನ ತುಂಬಾ ಖ್ಯಾತಿಯನ್ನು ಪಡೆದಿದ್ದಾರೆ ಅವರ ಕೆಲಸ ಕಾರ್ಯಗಳಲ್ಲಿ. ಹಾಗಾಗಿ ಮಂಡ್ಯ ಜಿಲ್ಲೆಯ ರಾಜಕಾರಣದ ಇಂದಿನ ಪರಿಸ್ಥಿತಿ ಮಂಡ್ಯ ಜಿಲ್ಲೆಯ ಮಟ್ಟಿಗೆ ಎಷ್ಟು ಅವಶ್ಯಕ ಎಷ್ಟು ಅವಶ್ಯಕ ತಮಗೆಲ್ಲ ಗೊತ್ತಿದೆ. ನಾನು ಆಗ್ಲೇ ಹೇಳಿದಾಗೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಕುಂಠಿತ ಆಗಿರೋದಕ್ಕೆ ಹಲವಾರು ವಿಚಾರಗಳು ಇದು ಕೂಡ ಕಾರಣ ಅಂತ ನಾನು ಭಾವಿಸ್ತೇನೆ. ಒಗ್ಗಟ್ಟಿನಿಂದ ಎಲ್ಲಾ ಪಕ್ಷಗಳು ಸೇರಿ ಮುನ್ನಡೆದಾಗ ಮಾತ್ರ ಯಾವುದಾದ್ರೂ ಒಂದು ಕೆಲಸವನ್ನ ನಾವು ಸಾಧಿಸಲಿಕ್ಕೆ ಸಾಧ್ಯ. ಉದಾಹರಣೆಗೆ ಏನಪ್ಪಾಗಿದೆ, ನಮ್ಮ ಮಂಡ್ಯ ಜಿಲ್ಲೆಯ ದೌರ್ಭಾಗ್ಯನೇನೋ ಗೊತ್ತಿಲ್ಲ, ಅಥವಾ ನಮ್ಮ ರಾಜ್ಯದ ದೌರ್ಭಾಗ್ಯನೇನೋ ಗೊತ್ತಿಲ್ಲ, ರಾಜ್ಯದಲ್ಲಿ ಯಾವ ಸರ್ಕಾರ ಆಡಳಿತದಲ್ಲಿರ್ತದೆ, ಕೇಂದ್ರದಲ್ಲಿ ಅದರ ಉಲ್ಟಾ ಸರ್ಕಾರ ಆಡಳಿತದಲ್ಲಿರ್ತದೆ. ಈ ಕೇಂದ್ರದಲ್ಲಿ ಬಿಜೆಪಿ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಕಾಂಗ್ರೆಸ್ ಅವರು ಹೇಳ್ತಾರೆ ಎನ್ ಡಿ ಎ ಮೈತ್ರಿಕೂಟ ನಮಗೆ ಕೇಂದ್ರ ಸರ್ಕಾರ ಸರಿಯಾಗಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಾರೆ. ಎನ್ ಡಿ ಎ ಮೈತ್ರಿಕೂಟದವರು ಹೇಳ್ತಾರೆ ನಮಗೆ ಕಾಂಗ್ರೆಸ್ ಸರ್ಕಾರ ಯಾವ ತರ ಸಪೋರ್ಟ್ ಅನ್ನ ಕೊಡ್ತಾ ಇಲ್ಲ, ಸಹಕಾರವನ್ನು ಕೊಡ್ತಾ ಇಲ್ಲ, ಜಾಗ ಕೇಳಿದ್ರೆ ಜಾಗ ಕೊಡ್ತಾ ಇಲ್ಲ. ಹಲವಾರು ಇಂಡಸ್ಟ್ರಿಗಳು ಇವತ್ತು ನೆರೆಯ ರಾಜ್ಯಗಳಿಗೆ ಹೋಗ್ತಾ ಇದೆ. ಅದ್ರ ಬಗ್ಗೆ ಚರ್ಚೆ ಬೇಡ, ಯಾವ ರಾಜ್ಯಗಳಿಗೆ ಹೋಗಿದೆ ಅಂತೇಳಿ. ಹಾ ಹಲವಾರು ಉದ್ಯೋಗಗಳು, ಸಾವಿರಾರು ನಮ್ಮ ಯುವಕರು, ರೈತರ ಮಕ್ಕಳು, ಅವರಿಗೆ ಸಿಗಬೇಕಾದಂತಹ ಉದ್ಯೋಗಗಳು ಇವತ್ತು ಪರ ರಾಜ್ಯದ ಪಾಲಾಗ್ತಾ ಇದೆ. ಇದ್ರ ಬಗ್ಗೆ ಯಾರು ಕೂಡ ಚಿಂತನೆಯನ್ನ ಮಾಡ್ತಾ ಇಲ್ಲ, ಯೋಚನೆಯನ್ನ ಮಾಡ್ತಾ ಇಲ್ಲ. ತುಂಬಾ ದುರ್ದೈವದ ಸಂಗತಿ ಇದು. ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಯಾರೇ ಆಗಿರ್ಲಿ, ಯಾವ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಒಂದಿನ ಎಲ್ಲ ಮಾಜಿ ಆಗೇ ಆಗ್ತಾರೆ. ರಾಜಕಾರಣದಲ್ಲಿರ್ಬೋದು, ಅಧಿಕಾರಿಗಳಿರ್ಬೋದು, one day there will be a retirement, there will be retirement. ಹಾಗಾಗಿ ಒಂದು ಜನಮಾನಸದಲ್ಲಿ ಉಳಿಯುವಂತ ಕೆಲಸಗಳನ್ನ ಮಾಡ್ಲೇಬೇಕಂತ ಅನಿವಾರ್ಯತೆ ಇವತ್ತು ನಮ್ಮೆಲ್ಲ ರಾಜಕಾರಣಿಗಳ ಮುಂದೆ ಇದೆ. ಅದರಲ್ಲೂ ಮುಖ್ಯವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರಗಳು ಯಾವ್ಯಾವು, ಅಲ್ಲಿ ಆಗ್ಬೇಕಾದ ಕೆಲಸಗಳೇನು, ಈ ನಿಟ್ಟಿನಲ್ಲಿ ನಾವು ಮಾಡ್ಬೇಕಾದ ಪ್ರಯತ್ನಗಳೇನು ಅದನ್ನ ಇನ್ನಾದ್ರೂ ಮಾಡಬೇಕು ಅಂತೇಳಿ ನಾನು ಈ ಸಮಯದಲ್ಲಿ ಬಯಸ್ತೇನೆ. ತಮ್ಗೆಲ್ಲ ಗೊತ್ತಿದೆ, ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ನೇರ ನೇರ ಹಣಾಹಣಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಗೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ಹಾಗೆ ಕಾಂಗ್ರೆಸ್ ಜೆ ಡಿ ಎಸ್ ಮಧ್ಯೆ ಇರ್ತಕ್ಕಂಥ ಈ ಪೈಪೋಟಿಯಲ್ಲಿ ಕೊಂಚ ಮಟ್ಟಿಗೆ ಎಲ್ಲೋ ಕಾಂಗ್ರೆಸ್ ಮುಂದೆ ಇದೆಯಾ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಈ ವಿಚಾರ ತಗೊಂಡೆ ನಾನು ಅಂತಂದ್ರೆ, ತಮ್ಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ನಡೆದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅನಾಮತ್ತಾಗಿ ಸೋಲನ್ನು ಒಪ್ಕೊಂಡಂತ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಗಳಿದ್ರು ಕೂಡ ಆ ಕ್ಷೇತ್ರವಾರು ಅಭ್ಯರ್ಥಿಗಳನ್ನ ಪ್ಲೇಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಂಬತ್ತು ಕ್ಷೇತ್ರಗಳಲ್ಲಿ ಯುನಾನಿಮಸ್ ಆಗಿ ಆಯ್ಕೆ ಆಗಿದ್ದಾರೆ. ಹೀಗೆ ಈ ರೀತಿಯ ಚುನಾವಣೆಗಳನ್ನ ಮಾಡ್ಲಿಕ್ಕೆ ಮುಂದಾಳತ್ವ ಮತ್ತೆ ನಾಯಕತ್ವ ಇವತ್ತು ತುಂಬಾ ಪ್ರಮುಖವಾಗಿದೆ. ಆ ವಿಚಾರದಲ್ಲಿ ಮಂಡ್ಯದಲ್ಲಿ ಮಂಡ್ಯ ಜಿಲ್ಲೆ ವ್ಯಾಪ್ತಿಗೆ ಹೇಳೋದಾದ್ರೆ ಪಾಂಡವಪುರ ಕ್ಷೇತ್ರದಿಂದ ಸಿ ಎಸ್ ಪುಟ್ಟರಾಜು ಅವರು ಒಬ್ಬ ಅಭ್ಯರ್ಥಿಯನ್ನ ಜೆಡಿಎಸ್ ನಿಂದ ಗೆಲ್ಸ್ಕೊಂಡಿದ್ ಬಿಟ್ರೆ ಉಳಿದ ಹನ್ನೊಂದು ಅಭ್ಯರ್ಥಿಗಳು ಕಾಂಗ್ರೆಸ್ ನಿಂದ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಪ್ರಶ್ನೆ ಮೂಡುತ್ತೆ, ಜೆಡಿಎಸ್ ಸ್ವಲ್ಪ ಮಂಡ್ಯ ಜಿಲ್ಲೆಯಲ್ಲಿ ಮಂಕಾಗಿದ್ಯಾ ಅಂತ. ಇಲ್ಲ, ಜನರು ಹೇಳ್ತಾರೆ, ಇಲ್ಲ ಸ್ವಾಮಿ ಮಂಡ್ಯದಲ್ಲಿ ಜೆಡಿಎಸ್ ಮಂಕಾಗಿಲ್ಲ, ಯಾವತ್ತು ನಾವು ದೇವೇಗೌಡರ ಪರ ಇದ್ದೀವಿ, kumarswamy ಅವ್ರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಈ ಬಾರಿ ಡಿ ಕೆ ಶಿವಕುಮಾರ್ನ ಸಿಎಂ ಮಾಡೇ ಮಾಡ್ತೀವಿ ಅಂತೇಳಿ ಮಂಡ್ಯ ಜಿಲ್ಲೆಯಿಂದ ಆರು ಜನ ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಂತ ಜಿಲ್ಲೆ ಇದು. ಹಾಗಾಗಿ ಎರಡು ರಾಜಕೀಯ ಪಕ್ಷಗಳನ್ನ ನಾವಿಲ್ಲಿ ಕಮ್ಮಿ ಅಂತ ಹೇಳಲಿಕ್ಕಾಗಲ್ಲ. ಯಾವುದೇ ಚುನಾವಣೆಯನ್ನ ಯಾವುದೇ ರಾಜಕೀಯ ಪಕ್ಷಗಳು ಯಾವುದೇ ಚುನಾವಣೆಯನ್ನ ಮಾಡೋದಕ್ಕಿಂತ ಮುಂಚೆ ಒಂದು ಸ್ಟ್ರಾಟಜಿಕ್ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ. ಆ ಪ್ಲಾನ್ ಅನ್ನ ಮಾಡೋದ್ರಲ್ಲಿ ಎಲ್ಲೋ ಎಡವಿದೆಯಾ ಜೆಡಿಎಸ್ ಬಿಜೆಪಿ ಅಂತ ನನಗಾದ್ರೂ ಅನಿಸ್ತಾ ಇದೆ. ಯಾಕೆಂದ್ರೆ ಮುಂಬರುವ ಚುನಾವಣೆ ಇನ್ನು ಹತ್ರದಲ್ಲೇ ಜೆಡ್ ಪಿ ಜೆಡ್ ಪಿ ಮತ್ತೆ ಟಿ ಪಿ ಎಲೆಕ್ಷನ್ಸ್ ಇದೆ. ಅದಾದ ನಂತರ ನಗರಸಭೆ ಮತ್ತೆ ಪಟ್ಟಣ ಪಂಚಾಯತಿ ಪುರಸಭೆ ಎಲೆಕ್ಷನ್ಸ್ಗಳಿದೆ. ಈಗಲಾದ್ರೂ ಕೂಡ ಯೋಚನೆ ಮಾಡಬೇಕಂತ ಸಂದರ್ಭ ಎರಡೂ ಪಕ್ಷದ ಮುಖಂಡರಿಗೆ ಬಂದಿದೆ. ಬಿಜೆಪಿ ಜೆಡಿಎಸ್ ಇನ್ನಾದ್ರೂ ಅದರ ಕಾರ್ಯವ್ಯಾಪ್ತಿಯನ್ನ, ಅದರ ಕಾರ್ಯಚಟುವಟಿಕೆಗಳನ್ನ, ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ತುಂಬುವಂತ ಕೆಲಸಗಳನ್ನ ಮಾಡಲಿಲ್ಲ ಅಂದ್ರೆ ಮುಂದೆ ರಾಜಕೀಯದಲ್ಲಿ ಮತ್ತೆ ಮಂಡ್ಯ ಜಿಲ್ಲೆಯ ವಿಚಾರದ ಮಟ್ಟಿಗೆ ನಾವು ಹೇಳೋದಾದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಬೆಂಬಲ ತುಂಬಾ ಚೆನ್ನಾಗಿದೆ. ಅದರ ಹೊರತಾಗಿ ಕೂಡ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋದಿರ್ಬೋದು, ಅದರ ಜೊತೆಗೆ ಅಧಿಕಾರ ವಿಕೇಂದ್ರೀಕರಣದ ಜೊತೆಗೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ತುಂಬುವಂತ ಕೆಲಸಗಳನ್ನ ಮಾಡಬೇಕು ಅಂದ್ರೆ ಹೊಸ ಹೊಸ ಯೋಜನೆಗಳನ್ನ ತಂದು ಆ ಕಾರ್ಯಕರ್ತರಿಗೆ ಜವಾಬ್ದಾರಿಗಳನ್ನ ಕೊಟ್ಟು ಘಟಕಗಳನ್ನ ಹೊಸದಾಗಿ ನಿರ್ಮಾಣ ಮಾಡಿ ಘಟಕಗಳನ್ನ ಪುನರ್ ಸ್ಥಾಪನೆಗಳನ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ಹಲವಾರು ಚುನಾವಣೆಗಳಲ್ಲಿ ಪ್ರಾಬಲ್ಯ ಮೆರೆದಿರ್ತಕ್ಕಂಥ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಎದುರಾಳಿಯಾಗಿ ಹಲವಾರು ಚುನಾವಣೆಗಳನ್ನ ಎದುರಿಸಿದೆ. ಎರಡೂ ಕೂಡ ಟಗಾಫಲ ಎಲೆಕ್ಷನ್ ನಡೆದಿದೆ. ತಮಗೆಲ್ಲ ಗೊತ್ತಿದೆ, ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ಆ ತುಂಬಾ ಅತಿ ಸೂಕ್ಷ್ಮ ಕೇಂದ್ರಗಳು, ಸೂಕ್ಷ್ಮ ಕೇಂದ್ರಗಳು ಅತಿ ಹೆಚ್ಚು ಇರ್ತಕ್ಕಂಥ ನಾಗಮಂಗಲ ಇದೆ, ಮಳವಳ್ಳಿ ಇದೆ, ಮಂಡ್ಯ ಇದೆ, ಹಲವಾರು ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳಿದೆ. ಏನಕ್ಕಪ್ಪ ಅಂದ್ರೆ ಅಷ್ಟು ಜಿದ್ದಾಜಿದ್ದಿನ ಚುನಾವಣೆಗಳು ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬಿಸ್ತಾ ಇದೆ. ಆದ್ರೆ ಏಕೋ ಗೊತ್ತಿಲ್ಲ, ಕಾಂಗ್ರೆಸ್ ಮಾಡ್ತಾರಂತ ಸ್ಟ್ರಾಟಜಿಕ್ ಪ್ಲಾನ್, ಅವ್ರು ಮಾಡ್ತಾ ಇರುವಂತ ಪೂರ್ವ ತಯಾರಿಗಳು, ಯಾವುದೇ ಚುನಾವಣೆ ಬಂದಾಗ ಅದ್ರ ಹಿಂದೆ ಇರುವಂತ ಸಮಯದಲ್ಲಿ ಮಾಡುವಂತ ತಯಾರಿ ಇದೆಯಲ್ಲ, ಆ ತಯಾರಿ ಈಗಿನ ಸನ್ನಿವೇಶನ ನೋಡೋದಾದ್ರೆ ಕಾಂಗ್ರೆಸ್ ಒಂಚೂರು ಮುಂದೆ ಇದೆ. ಯಾಕೆಂದ್ರೆ ಅವರು ಮಾಡ್ತಾರಂತ ಸ್ಟ್ರಾಟಜಿಕ್ ಪ್ಲಾನ್ಸ್ ಇರ್ಬೋದು, ಮೀಟಿಂಗ್ಸ್ಗಳಿರ್ಬೋದು, ಎಲ್ಲ ಕಾರ್ಯಕರ್ತರನ್ನ ಒಮ್ಮತ ತಗೊಳ್ಳೋದಿರ್ಬೋದು, ಅಧಿಕಾರಗಳನ್ನ ಕೊಡೋದಾಗಿರ್ಬೋದು, ಈ ಎಲ್ಲಾ ವಿಚಾರದಲ್ಲಿ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಮುಂದಿದೆ. ಹಾಗಾಗಿ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳಿಲ್ಲ ಅಂದ್ರೆ ಏನ್ ಸ್ವಾಮಿ ಇದು? ಈಗಲಾದ್ರೂ ಜೆಡಿಎಸ್ ಬಿಜೆಪಿಯ ನಾಯಕರು ಆತ್ಮವಿಮರ್ಶೆ ಮಾಡ್ಕೋಬೇಕಂತ ಸಂದರ್ಭ ಬಂದಿದೆ. ಈಗ ಇರುವಂತಹ ಕಾಲಘಟ್ಟದಲ್ಲಿ ಮುಂಬರುವ ಚುನಾವಣೆಗಳಿಗೆ ಯಾವ ರೀತಿಯ ತಯಾರಿನ ಮಾಡಬೇಕು, ಆ ತಯಾರಿ ಯಾವ ರೀತಿ ಮಾಡಬೇಕು? ಮಂಡ್ಯ ಜಿಲ್ಲೆಯ ಮತದಾರರು ತುಂಬಾ ಪ್ರಜ್ಞಾವಂತ ಮತದಾರರಿದ್ದಾರೆ. ಆ ಮತದಾರರನ್ನ ಓಲೈಸ್ಕೋಬೇಕು ಅಂತಂದ್ರೆ, ನಮ್ಮ ರೈತರನ್ನ ಓಲೈಸ್ಕೋಬೇಕು ಅಂದ್ರೆ, ನಮ್ಮ ಯುವ ಜನತೆಯನ್ನ ಓಲೈಸ್ಕೋಬೇಕು. ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಫಿಫ್ಟಿ ಪರ್ಸೆಂಟ್ ವೋಟಿಂಗು ಹೆಂಗಸರದಿದೆ. ಹದಿನೇಳು ಲಕ್ಷ ವೋಟಿಂಗ್ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿದ್ರೆ ಎಂಟಕ್ಕೂ ಹೆಚ್ಚು ಚಿಲ್ಲರೆ ಮಹಿಳಾ ಮಹಿಳಾ ಮತದಾರರಿದ್ದಾರೆ. ಹಾಗಾಗಿ ಮಹಿಳಾ ಮತದಾರರನ್ನ ಯಾವ ರೀತಿ ನಾವು ತಲುಪಬೇಕು, ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಕೂಡ ಹಲವಾರು ಯೋಜನೆಗಳನ್ನ ಕೊಟ್ಟಿದೆ. ಈಗಾಗಲೇ ಗೃಹಲಕ್ಷ್ಮಿ ಇದೆ, ಶಕ್ತಿ ಯೋಜನೆ ಕೊಟ್ಟಿದೆ.
ಅದೇ ರೀತಿಯಾಗಿ ಮಂಡ್ಯ ಜಿಲ್ಲೆಯ ಮಟ್ಟಿಗೆ ಯಾವ ಆಕ್ಷನ್ ಪ್ಲಾನ್ ಅನ್ನ ರೂಪಿಸ್ಕೊಂತಾರೆ, ಮುಂಬರುವ ಚುನಾವಣೆಗಳಿಗೆ ಯಾವ ರೀತಿ ಆಕ್ಷನ್ ಪ್ಲಾನ್ಗಳನ್ನ ಈ ಮೂರು ಪಕ್ಷಗಳು ಮಾಡುತ್ತೆ ಅನ್ನೋದನ್ನ ಕಾದು ನೋಡೋಣ. ಈ ಮೂರು ರಾಜಕೀಯ ಪಕ್ಷಗಳು ಯಾವ ರೀತಿಯ ಸ್ಟ್ರಾಟಜಿಕ್ ಪ್ಲಾನ್ ಅನ್ನ ಮಾಡುತ್ತೆ, ಎಷ್ಟರ ಮಟ್ಟಿಗೆ ಕಾರ್ಯಕರ್ತರ ಹುಮ್ಮಸ್ಸು ಜಾಸ್ತಿ ಆಗುತ್ತೆ, ಹೆಚ್ಚಿನ ರೀತಿಯ ಚುನಾವಣೆ ಮಾಡ್ಲಿಕ್ಕೆ ಸಹಕಾರಿ ಆಗುತ್ತೆ ಅಂತ ನೋಡೋಣ. ಮುಂದಿನ ಎಪಿಸೋಡ್ ಭೇಟಿಯಾಗೋಣ. ನಮಸ್ಕಾರ.